ಎಲ್ಲರಿಗೂ ನಮಸ್ತೆ, ವೆರಿ ಗುಡ್ ಮಾರ್ನಿಂಗ್. ಗೃಹ ಪ್ರವೇಶದ ನೆಕ್ಸ್ಟ್ ಡೇ ವಿಡಿಯೋ ಇದು. ಎಲ್ಲರೂ ಹೊರಗೆ ಕುತ್ಕೊಂಡು ತಿಂಡಿ ತಿಂತಾ ಇದ್ದೀವಿ. ಯಾಕೆ ಅಂತ ಅಂದರೆ ಒಳಗೆ ತುಂಬ ಸಾಮಾನುಗಳು ಇನ್ನೂ ಇವಾಗ ಜೋಡಿಸ್ಬೇಕು, ಅದಕ್ಕೋಸ್ಕರ ಎಲ್ಲರೂ ಇಲ್ಲೇ ಕುತ್ಕೊಂಡು ತಿಂಡಿ ತಿಂದು ನೆಕ್ಸ್ಟು ಒಳಗೆ ಕೆಲಸ ಮಾಡೋಣ ಅಂತ ಹೇಳಿ. ಗೊತ್ತೇ ಇರುತ್ತೆ GURHAAPARVESHA next day ಒಂದು ವೀಕ್ ಅಂತೂ ಎಷ್ಟು ಕೆಲಸ ಇರುತ್ತೆ, ಸಾಮಾನು ಜೋಡಿಸೋದು ಅದು ಅಂತ ಹೇಳಿ. ಸೊ ಎಲ್ಲ ಇಲ್ಲೇ ತಿಂಡಿ ತಿಂದ್ಬಿಟ್ಟು ಅವ್ರವ್ರ ಕೆಲಸ ಅವ್ರು ಮಾಡ್ಕೊಳ್ತಾರೆ. ಹಾಗೆ ಮಧ್ಯಾಹ್ನಕ್ಕೆ ಚಪಾತಿನೂ ರೆಡಿ ಮಾಡ್ತಾ ಇದ್ದೀವಿ.
Lunch time.
Lunch time dosa, ಚಪಾತಿ, ಪಲ್ಯ, ಚಟ್ನಿ.
dosa ಅಲ್ಲ, ಚಪಾತಿ, ಸಾಗು.
ನೆಟ್ಟಗೆ ಇಟ್ಕೊಳ್ಳೆ ನೀನ್, ಹಿಂಗ್ ಇಟ್ಕೊಳ್ಳೆ. ಹ್ಮ್, ಹಂಗೆ ಮಾಡ್ಬೇಕು.
ಹಲೋ, ಸ್ವಲ್ಪ ಈ ಕಡೆ ನೋಡ್ತೀರಾ ಸುಮಾ ಅವರೇ? ರಿಷಿ ಹಾಯ್.
ಚಪಾತಿ ತಿನ್ಬರ್ರಿ ಎಲ್ಲ. ಋಷಿ, ಋಷಿ, ಚಪಾತಿ ತಿನ್ಬರ್ರಿ.
ಈ ಮಾಡು. ಇನ್ನು ಅಕ್ಕನಡ.
ವಿನು ಹಾಯ್. ಚಪಾತಿ ಹೆಂಗಿದೆ? ಓಯ್, ಚಪಾತಿ ಹೆಂಗಿದೆ ಅಂದ್ರೆ?
ಖರಾಬಿದೆ.
ನೀ ಕೆಲಸ ಮಾಡಿ.
ಹೆಂಗ್ ಗೊತ್ತಾ? ತಡಿ ತೋರಿಸ್ತೀನಿ ನೋಡು. ಅದೇ ಹಿಂಗಿದ್ದು ಮತ್ತೆ ಹಿಂಗಾಗಿ ಇದ್ರ ಒಳಗ.
ಎಷ್ಟು ಸೆಟ್ ಅದು? ಎಷ್ಟು ಸೆಟ್ಟು?
ಇಪ್ಪತ್ತೆರಡಿದೆ.
ಇದು ಎಷ್ಟಾತು ಅಮೌಂಟ್?
ಇನ್ನೂರು ಚಿಲ್ಲರೆ.
ಎಷ್ಟು?
ಇನ್ನೂರು ಚಿಲ್ಲರೆ.
ಎಷ್ಟಕ್ಕೆ?
ಇಪ್ಪತ್ತಕ್ಕೆ, ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕಕ್ಕೆ.
ಇಪ್ಪತ್ನಾಲ್ಕು, ಇಪ್ಪತ್ತಾರು.
ಬೆಸ್ಟ್ ಆತಲ್ಲ.
ಮೇಲಲ್ಲಿ ಬೇಕಾದ್ರೆ ಬುಕ್ ಮಾಡಿದ್ದು.
ಹಾಂ, ಬೆಸ್ಟ್ ಆತಲ್ಲ, ಚೆನ್ನಾಯ್ತು.
ಆರು, ನಾಲ್ಕು, ಇಪ್ಪತ್ನಾಲ್ಕು. ನಾಲ್ಕು ಸೆಟ್ ಇದೆ ಒಳಗಡೆ.
ಹ್ಞೂ,
ತಗೊಂಡಿದ್ ನಾಲ್ಕು ಬರ್ತಾನೆ ನಾನು.
ಇದಿಷ್ಟನ್ನು ಮೀಶೋದಲ್ಲೇ ಮನೇಲಿ ಕುತ್ಕೊಂಡು ಎಲ್ಲ ಐಟಮ್ನು ಬುಕ್ ಮಾಡಿದ್ಲು. ಇನ್ನೂ ತುಂಬ ತರಿಸಿದಾಳೆ. ಎಲ್ಲ ಆನ್ಲೈನ್ ಬುಕ್ಕಿಂಗೇ ಮಾಡಿದ್ದಾಳೆ, ಯಾವುದೂ ಹೊರಗೋಗಿ ಶಾಪಿಂಗ್ ಮಾಡಿಲ್ಲ ಅವಳು. ಸೊ ನಾನು ಇದ್ರೆ ಅಲ್ಲಿವರೆಗೂ ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆ ಇರೋ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಟೀ ಇದ್ದರೆ ಚೆನ್ನಾಗಲ್ವಾ, ಟೀ ಹಾಗೆ ಮಂಡಕ್ಕಿ ಸಂಜೆ ಟೈಮ್ ಕುಡಿತಾ ಇದ್ದೀವಿ. ನಾನು ಉಳ್ಕೊಳೋ ಪ್ಲ್ಯಾನ್ ಇರಲಿಲ್ಲ. ಸೊ ಹಾಗಾಗಿ ನಮ್ಮ ಚಿರುಗೆ ಬಟ್ಟೆ ಜಾಸ್ತಿ ತಂದಿರಲಿಲ್ಲ, ಅವನ ಜೊತೆ ಇಟ್ಕೊಂಡು ಬಂದಿದ್ದೆ. ಅದರಲ್ಲೇ ಹೇಗೇಗೋ ಅಡ್ಜಸ್ಟ್ ಮಾಡಿ ಹಾಕಿದ್ದೀನಿ. ಇನ್ನೇನು ಟೀ ಕಾಫಿ ಕುಡ್ಬಿಟ್ಟು ಸಂಜೆ ಕೆಲಸ ಮುಗಿಸ್ಕೊಂಡು ಮತ್ತೆ ಇವತ್ತು ನಾನು ಊರಿಗೆ ಹೋಗ್ತೀನಿ ಅಂತ ಹೇಳಿದೆ, ಹೋಗಲಿಲ್ಲ. ಅಕ್ಕರೆಲ್ಲ ಇರೋ ಕಾರಣ ನನಗೂ ಹೋಗೋಕ್ಕೆ ಮನಸ್ಸಿರಲಿಲ್ಲ. ಸೊ ನಾನು ಇವತ್ತು ಇಲ್ಲೇ ಇರ್ತೀನಿ. ಮತ್ತು ನಾಳೆ ಎಲ್ಲ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ದಾರೆ. ಸೊ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಅಲ್ಲೇ ವೀಡಿಯೋಸ್ನೆಲ್ಲ ಮಾಡಿಬಿಟ್ಟು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಅಕ್ಕವರೆಲ್ಲ ಕೇಳ್ತಾಯಿದ್ರು, ನೀನು ಯಾಕೆ ಇದೆಲ್ಲ ವೀಡಿಯೋ ಮಾಡ್ತಾಯಿದ್ದೀಯ ಅಂತ. ನನಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರೋದು ಅವ್ರಿಗೆ ಗೊತ್ತಿಲ್ಲ. ನೋಡೋಣ, ನೆಕ್ಸ್ಟ್ ಹೇಳ್ತೀನಿ, ವೀಡಿಯೋ ಅಪ್ಲೋಡ್ ಮಾಡಿ ಆಮೇಲೆ ಹೇಳ್ತೀನಿ. ಇದೆಲ್ಲ ಮುಗಿಸ್ಕೊಂಡ್ಮೇಲೆ ಇವಾಗ ಡ್ರಾಗಳು ಇದೆಲ್ಲ ಒಂದು ಕಾಮನ್ ಆಗಿಬಿಟ್ಟಿದೆ. ಇದೊಂದು ಫ್ಯಾಷನ್ ಆ್ಯಂಡ್ ಟ್ರೆಂಡಿಂಗ್ ಆಗಿಬಿಟ್ಟಿದೆ ಇವಾಗ, ಈ ಡ್ರಾ ಮಾಡಿಸ್ಕೊಳ್ಳೋದು, ಇದರಲ್ಲೆಲ್ಲ ಸಾಮಾನು ಹಾಕಿಡೋಕ್ಕೆ.
ಇದು ಒಂದು ಶೀಟ್ ತರಿಸಿದಾಳೆ, ಬಟ್ ಅದಕ್ಕೆ ಅದಕ್ಕೆ ಹೇಗೆ ಹಾಕೋದು ಅಂತ ಹೇಳಿ ಯಾರಿಗೂ ಐಡಿಯಾ ಗೊತ್ತಿಲ್ಲ. ನೋಡೋಣ. ಅದು ನನಗನ್ಸುತ್ತೆ ಮೋಸ್ಟ್ಲಿ ಈ ಟೈಲ್ಸ್ ಕಲ್ಲಿಗೆ ಅಂಟಿಸೋವಂಥ ಶೀಟ್ ಅದು ಅದು ಪೇಪರ್ ರೀತಿಲಿದೆ. ಅದನ್ನು ಹಾಗೆ ಇಟ್ಟು ಅದಕ್ಕೆ ಅದ್ರ ಮೇಲೆ ಏನಾದರೂ ಇಟ್ಟರೆ ಕಂಫರ್ಟಬಲ್ ಆಗಿರುತ್ತೆ, ಮತ್ತು ಹಾಳಾಗೋದಿಲ್ಲ ಅದು ಸ್ಟೀಲು ಒಳಗಿರೋ ರ್ಯಾಕು ಅಂತ ಹೇಳಿ ತರಿಸಿದಾಳೆ. ಇವಾಗ ಇಲ್ಲೆಲ್ಲ ಸಾಮಾನು ಎಲ್ಲಿ ನೋಡಿದ್ರು ಬರೀ ಹರಡಿಕೆನೇ ಇದೆ. ಸೊ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಾಡ್ತಾ ಇದ್ವಿ. ಅಷ್ಟೊತ್ತಿಗೆ ನಮ್ಮ ದೊಡ್ಡಮ್ಮ, ನಮ್ಮ ಮಾಮ, ನಮ್ಮ ದೊಡ್ಡಪ್ಪಾಜಿ ಸೇರಿಕೊಂಡು ಮೂವಿ ಮಾಡಿರೋ ದುಡ್ಡನ್ನೆಲ್ಲ ಎಣಿಸ್ತಾ ಇದ್ವು. ಇರೋ ಬರೋ ಎಲ್ಲ ಕೆಲಸ ಬಿಟ್ಟು ನಾವು ಅಷ್ಟು ಹೋಗಿ ಅಲ್ಲೇ ಕೂತ್ಕೊಂಡ್ವಿ.
ಸಿಂಪಲ್ಲಾಗೆ ಮಾಡಿದರು ಗೃಹ ಪ್ರವೇಶನ. ಸ್ವಲ್ಪ ಗ್ರ್ಯಾಂಡಾಗಿ ಇಟ್ಕೊಂಡಿದ್ರೆ ಗಿಫ್ಟ್ ಇನ್ನೂ ತುಂಬ ಜಾಸ್ತಿ ಬರ್ತಾ ಇತ್ತು. ಸೊ ಬಂದಿರುವಂಥ ಗಿಫ್ಟ್ನ ನಿಮಗೆ ತೋರಿಸ್ತೀನಿ ನೋಡಿ.
ಪರವಾಗಿಲ್ಲ ನೋಡ್ರಿ.
ನೋಡಕ್ ಇದ್ರ ತರ ಅನ್ಸುತ್ತೆ ಅದಕ್ಕೆ ಅಂದೆ ಅದು.
ಬೆಳಿತೀನಿ.
ಎನ್ ಜಿ ಯಾರಿದು?
ಅಯ್ಯೋ, ಹಲೋ, ಎಕ್ಸ್ಕ್ಯೂಸ್ ಮೀ, ಬೆಳ್ಳಿದಲ್ಲಮ್ಮ ಇದು.
ಏ, ಇದು ಲಾಸ್ಟ್ ಬಂದಲ್ಲ. ಹಾ, ಬೆಳ್ಳಿ ಇದ್ರೆ ಈ ಶಿವಣ್ಣ ಶಿವಣ್ಣ ಹಾಕಿರ್ಬೇಕದೆ.
ಈ ತರದ ಒಂದ್ ರೂಪಾಯಿ ಬಾಕ್ ಬೇಕಾದಷ್ಟೇ ಇದಾವೆ
ಹಂಗಿಲ್ಲ, ನೋಡಂಗಿಲ್ಲ. ರೂಪಕ್ಕೆ ಶಿವಣ್ಣ ಲಾಸ್ಟಿಗೆ ಬಂದಿತ್ತದು ಅವಾಗ ಬಿಡವ ನೀನೇ ಇಟ್ಕೊಂತ.
ಮಾಮ. ಇದು ಬೆಳ್ಳಿದಲ್ಲ. ಈಗ ಹೊಸ ಕಾಯಿನೂ ಒಂದ್ ರೂಪಾಯಿದದು.
ಕೊಡು ಅವ್ರಿಗೆ.
ಹಾ.
ಐನೂರು ಒಂದ್ ಕೊಟ್ಟನ್ ತಗೊಳ್ರಿ ಸಾಕು.
ಐನೂರ್ ಒಂದು.
ಐನೂರು ಕೊಡ್ಬಾರ್ದು ಅಂತ ಒಂದು.
ದುಡ್ಡು ಯಾ ಸೀಮೆ ಕೊಟ್ಟನಪ್ಪ ಅವನು?
ಹ್ಮ್ ಬೆಳ್ಳಿದಲ್ಲ ಅದು.
ಬೆಳ್ಳಿದಲ್ಲ ಹೊಗೆ ಇದು. ಎರಡ್ ಸಾವಿರ.
ಹೆಂಗಾರ ಸೈಡಿಗೆ ಎತ್ತಿಟ್ಟಿ.
ಅಕ್ಕ, ದೀಪ ಕೊಡೆ, ದೀಪ.
ಎಪ್ಪತ್ತೈದನೇ ಎಪ್ಪತ್ತೈದನೇ ಇಸ್ವಿ ಅಂತ ಬಂದ್ರೆ ಎಪ್ಪತ್ತೈದು ಸ್ವತಂತ್ರ ದಿನಾಚರಣೆ ಇದು ಐತಿ ಅದು.
ಹೆಂಗಾರ ಇಟ್ಟಿರೋದು.
ಈಗ ಹೊಸ ಕಾಯಿನ್ ಕಣೆ ಅದು.
ಸರಿ, ಒಂದ್ ನಿಮಿಷ ತೆಗಿರೋದು.
ಇದು ಒಂದು ಗಣೇಶ, ಹಾಗೆ ಎರಡು ಬೆಳ್ಳಿ ದೀಪ, ಹಾಗೆ ಒಂದು ಬೆಳ್ಳಿ ಬಸವಣ್ಣ, ಹಾಗೆ ಅದು ಒಂದು ರೂಪಾಯಿ ಕಾಯಿನ್ ಅವರು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಅದು ಬೆಳ್ಳಿದು ಅಂತ. ನನ್ಗನ್ಸೋ ಪ್ರಕಾರ ಅದು ಇವಾಗ ಹೊಸ್ದಾಗಿ ಬಂದಿರೋ ಕಾಯಿನ್ ಅಂತ ಹೇಳಿ ಒಂದು ರೂಪಾಯಿ ಕಾಯಿನು. ನೋಡೋಣ ಕೇಳೋಣ ಬೇರೆ ಕಡೆ ಅಂತ ಹೇಳಿ ಸುಮ್ಮನಾದರು. ಅದು ನನ್ನ ಪ್ರಕಾರ ಬೆಳ್ಳಿ ಕಾಯಿನ್ ಅಲ್ಲ ಅಂತ ಅಂದ್ಕೊಂಡೆ. ಈಗಿರಲಿ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿರ್ತೀನಿ. ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೊಸದಾಗಿ ನೋಡ್ಕೊಂಡವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತೆ ನೆಕ್ಸ್ಟ್ ವಿಡಿಯೋಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.